ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Chandana Pradeep Mysuru vlogs. ನಾನು ನಿಮ್ಮ ಚಂದನ. ಸೊ ನಾನಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ, ನೀವು ಆಲ್ರೆಡಿ ತಮ್ಮನೇಲಿ ನೋಡಿದ್ದೀರಾ ಏನು ಅಂತ ಗೊತ್ತಾಗಿದೆ. ಹೌದು, ನಾವಿವತ್ತು ನಮ್ಮೂರು ಜಾತ್ರೆಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಇವತ್ತು ಹಬ್ಬ ಇದೆ. ಸೊ ಏನು ಹಬ್ಬ, ಯಾವ ಥರ ಜಾತ್ರೆ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ತೋರಿಸಿದ್ದೀನಿ. ಸೊ ನಾವಿವಾಗ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ಟ್ರೈನಿಗೆ ಮೈಸೂರಿಂದ ಹೊರಟಿದ್ದೀವಿ. ಸೊ ಆಲ್ರೆಡಿ ನಾವಿವಾಗ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ನಾನಂತೂ ಊರಿಗೆ ಹೋಗೋಕೆ ತುಂಬ ಎಕ್ಸೈಟ್ ಆಗಿದ್ದೀನಿ. ಯಾಕಂದರೆ ಈ ಒಂದು ಹಬ್ಬ ಜಾತ್ರೆ ಅಂದರೆ ನಮ್ಮೂರಲ್ಲಿ ಸಿಕ್ಕಾಬಟ್ಟೆ ಗ್ರ್ಯಾಂಡಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಅಷ್ಟು ಸಖತ್ತಾಗಿರುತ್ತೆ. ಸೊ ಏನದು, ಯಾವ ಥರ ಇರುತ್ತೆ ಹಬ್ಬ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಮ್ಮೂರ ಹಬ್ಬ ಯಾವ ರೀತಿ ಇರುತ್ತೆ ಅಂತ ಕಂಪ್ಲೀಟಾಗಿ ತೋರಿಸಿದ್ದೀನಿ. ಹಾಗಾದ್ರೆ ಬನ್ನಿ ಕರ್ಕೊಂಡು ಹೋಗ್ತೀನಿ ನಮ್ಮೂರಿಗೆ. ಸೊ ಯಾವ ಊರು ಏನು ಅಂತ ಹೇಳ್ತೀನಿ. ಸೊ ಆಲ್ರೆಡಿ ಟ್ರೈನ್ ರೆಡಿ ಇದೆ. ಸೊ ಆರು ಗಂಟೆಗೆ ನಮ್ಮ ಮೈಸೂರನ್ನ ಬಿಟ್ಟು ಈ ಒಂದು ಟ್ರೈನ್ ಹೊರಡುತ್ತೆ. ಸೊ ಯಾವುದು ಅಂದರೆ ಇದು ತಾಳ್ಗುಪ್ಪ ಎಕ್ಸ್ಪ್ರೆಸ್. ಸೊ ಈ ಒಂದು ಟ್ರೈನು ಮೈಸೂರನ್ನ ಆರು ಗಂಟೆಗೆ ಬಿಡುತ್ತೆ. ಸೊ ಇದು ನಮ್ಮೂರನ್ನ ತಲುಪುವಷ್ಟರಲ್ಲಿ ಹತ್ತು ಇಲ್ಲ ಹತ್ತೂವರೆ ಆಗುತ್ತೆ ಟೈಮು. ಸೊ ಯಾವುದು ಅಂತ ಗೊತ್ತಾಯ್ತಾ ನಮ್ಮೂರು. ಸೊ ಈ ಒಂದು ಟ್ರೈನು ಕೆ ಆರ್ ನಗರ, ಹೊಳೆ ನರಸೀಪುರ ಹಾಗೆ ಹಾಸನ್ ಮಾರ್ಗವಾಗಿ ಅರಸೀಕೆರೆ, ಕಡೂರ್ನ ತಲುಪುತ್ತೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಊರು ಕಡೂರು. ಸೊ ಈ ಒಂದು ಕಡೂರಿನಲ್ಲಿ ಈ ಒಂದು ಹಬ್ಬನ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ. ಅದು ಯಾವುದು ಅಂದರೆ ಅಂತರಗಟ್ಟೆ ಜಾತ್ರಾ ಮಹೋತ್ಸವ. ಸೊ ಅಲ್ಲಿ ದುರ್ಗಮ್ಮ ದೇವಿಯ ಒಂದು ಜಾತ್ರೆಯು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಈ ಒಂದು ಹಬ್ಬಕ್ಕೆ ಎಲ್ಲರೂ ಕೂಡ ನಾನ್ ವೆಜ್ ಮಾಡ್ತಾರೆ. ಇವಾಗ ಟ್ರೈನ್ ಆಲ್ರೆಡಿ ಹೊರಟಿದೆ. ಸೊ ಟ್ರೈನ್ ಯೂಶಲಿ ವೀಕ್ ಡೇಸಲ್ಲಿ ಅಷ್ಟೊಂದು ರಶ್ ಇರಲ್ಲ, ಬಟ್ ವೀಕೆಂಡ್ಸಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಸೊ ಈ ಒಂದು ಟ್ರೈನು ತಾಲ್ಗುಪ್ಪನ ತಲುಪೋ ಅಷ್ಟರಲ್ಲಿ maybe two to two thirty ಆಗುತ್ತೆ. ಸೊ ನಾವು ಯಾವಾಗಲೂ ಇದೇ ಒಂದು ಟ್ರೈನ್ಗೆ ಹೋಗೋದು. ನೀವೇನಾದರೂ ಶಿವಮೊಗ್ಗ ಹೋಗಬೇಕು ಅಥವಾ ಸಿಗಂದೂರಿಗೆ ಹೋಗಬೇಕು ಅಂದರೆ ಈ ಒಂದು ಟ್ರೈನ್ ಬೆಸ್ಟ್ ಟ್ರೈನ್ ಅಂತ ಅನ್ಸುತ್ತೆ. ಮೈಸೂರಿಂದ ಹೋಗೋಕ್ಕೆ ನೀವು ಬೆಳಗ್ಗೆನೇ ಆರು ಗಂಟೆಗೆ ಈ ಒಂದು ಟ್ರೈನ್ಗೆ ಹೋದರೆ ಆರಾಮಾಗಿ ನೀವು ಶಿವಮೊಗ್ಗ ಅಥವಾ ಸಿಗಂದೂರಿಗೆ, ಸಾಗರ ಹೋಗಿ ನೀವು ಸಿಗಂದೂರಿಗೆ ಕೂಡ ಹೋಗ್ಬೋದು. ತುಂಬಾ ಚೆನ್ನಾಗಿದೆ ಟ್ರೈನ್ ಜರ್ನಿ ಈ ಒಂದು, ಅಂದರೆ ಬೇಗ ಆರಾಮಾಗಿ ನೀವು ತಲುಪ್ತೀರಾ ಅಂತಲೇ ಹೇಳ್ಬೋದು. ನಾವು ಇವಾಗ ಅರಸೀಕೆರೆಯಲ್ಲಿದ್ದೀವಿ. ಸೊ ಅರಸೀಕೆರೆನ ತಲುಪೋ ಅಷ್ಟರಲ್ಲಿ ನೈನ್ ತರ್ಟಿ ಆಗುತ್ತೆ. ಸೊ ಇಲ್ಲಿಂದ ನೆಕ್ಸ್ಟ್ ಕಡೂರಿಗೆ ಹೋಗೋ ಅಷ್ಟರಲ್ಲಿ ಟೆನ್ ಟೆನ್ ತರ್ಟಿ ಆಗುತ್ತೆ. ಸೊ ನಾವು ಯಾವಾಗಲೂ ಇದೇ ಒಂದು ಟ್ರೈನ್ಗೆ ಹೋಗೋದ್ರಿಂದ ನಾವು ಕರೆಕ್ಟ್ ತಿಂಡಿ ಟೈಮಿಂಗ್ಸಿಗೆಲ್ಲ ನಮ್ಮೂರಲ್ಲಿ ಇರ್ತೀವಿ. ಟ್ರೈನೇನು ತುಂಬ ರಶ್ ಇರಲಿಲ್ಲ. ಸೊ ಆರಾಮಾಗಿ ನಾವು ಜರ್ನಿ ಮಾಡ್ಕೊಂಡು ಬಂದ್ವಿ. ಅದರಲ್ಲೂ ನಮ್ಮ ಪಾಪುಗೆ ಟ್ರೈನಲ್ಲಿ ಹೋಗೋದು ಅಂದರೆ ಸಿಕ್ಕಾಬಟ್ಟೆ ಇಷ್ಟ. ಸೊ ಅವನಂತೂ ಟ್ರೈನಲ್ಲಿ ಫುಲ್ ಓಡಾಡ್ತಾನೆ ಇರ್ತಾನೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಮನೆಯವ್ರಿಗೆ ಒಂದು ನಿಮಿಷನೂ ಕೂಡ ಅವ್ನು ಕೂರೋದಕ್ಕೆ ಬಿಡಲ್ಲ. ಅವನು ಟ್ರೈನಲ್ಲಿ ಬೋಗಿಯಿಂದ ಬೋಗಿ ನಮ್ಮ ಮನೆಯವರು ಓಡಾಡಿಸ್ತಾನೆ ಇರ್ತಾರೆ. ಸೊ ಹೀಗೆ ನಾವು ಜರ್ನಿ ಮಾಡಿಕೊಂಡು ಊರಿಗೆ ಬಂದ್ವಿ. ಸೊ ನನಗಂತೂ ಊರಿಗೆ ಹೋಗೋದು ಈ ಹಬ್ಬಕ್ಕೆ ತುಂಬಾ ಖುಷಿ ಇದೆ. ಸೊ ಯಾಕಂದರೆ ಈ ಹಬ್ಬ ಅಷ್ಟು ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡೋದ್ರಿಂದ ನಮಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಈ ಒಂದು ಹಬ್ಬ ಅಂದರೆ. ಅರಸೀಕೆರೆಯಲ್ಲಿ ಸ್ವಲ್ಪ ಹೊತ್ತು ಕ್ರಾಸಿಂಗ್ ಅಂತ ನಿಲ್ಲಿಸ್ತಾರೆ. ಸೊ ಅಲ್ಲಿ ಟಿಫನ್ ಏನಾದರೂ ಮಾಡ್ಕೋಬೋದು. ಸೊ ನಮ್ಮ ಪಾಪು ಟ್ರೈನಿಂದ ಹೊರಗಡೆ ಬಂದು ಅವ್ರ ಅಪ್ಪನ ಜೊತೆ ಸ್ವಲ್ಪ ಹೊತ್ತು ಅಲ್ಲಿ ಆಟಾಡ್ತಾ ಇದ್ದ. ಸೊ ಹಾಗೆ ಮತ್ತೆ ಅಲ್ಲಿಂದ ಹೊರಟ್ವಿ. ಇನ್ನೇನು ಕಡೂರು ಇನ್ನೊಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಅವರಲ್ಲಿ ಅವನು ಕಡೂರನ್ನ ರೀಚ್ ಆಗ್ತಾನೆ. ಸೊ ನಮ್ಮ ಪಾಪು ಟ್ರೈನಲ್ಲಂತೂ ಸಿಕ್ಕಾಪಟ್ಟೆ ನಗಾಡ್ಕೊಂಡು ಆಟಾಡ್ತಾ ಇದ್ದ. ಸೊ ಅಲ್ಲಿದ್ದವರಿಗೆಲ್ಲನೂ ಕೂಡ ಅವನು ನಗಾಡಿಸ್ಕೊಂಡು ಆಟಾಡಿಸ್ತಾ ಇದ್ದ. ಸೊ the journey ನಮಗೇನು ಬೋರು ಅಂತ ಅನ್ಸಲ್ಲ, ಯಾಕಂದರೆ ನಮ್ಮ ಪಾಪು ಅಷ್ಟು ಆ್ಯಕ್ಟಿವ್ ಆಗಿ ಅವನು ಆಟಾಡ್ಕೊಂಡು ಟ್ರೈನಲ್ಲಿ ಓಡಾಡ್ಕೊಂಡು ಇರ್ತಿ ಇರ್ತಿದ್ದ. ಸೊ ಹಾಗಾಗಿ ನಾವು ಆರಾಮಾಗಿ ಮೈಸೂರಿಂದ ಕಡೂರನ್ನ ತಲುಪಿದ್ವಿ. ಸೊ ಇನ್ನೇನು ಟೆನ್ ಆರ್ ಟೆನ್ ತರ್ಟಿ ಅಷ್ಟೊತ್ತಿಗೆ ಕಡೂರು ಅವ್ನು ರೀಚ್ ಆಗ್ತಾನೆ. ಸೊ ನಾವು ಯಾವಾಗಲೂ ಇದೇ ಟ್ರೈನ್ಗೆ ಹೋಗೋದು. ಈ ಟ್ರೈನು ನಮಗೆ ಟೈಮಿಂಗ್ಸು ತುಂಬ ಚೆನ್ನಾಗಿದೆ. ಬೆಳಗ್ಗೆ ಆರು ಗಂಟೆಯಿಂದ ಆರು ಗಂಟೆಗೆ ಹತ್ತಿದ್ರೆ ಮಾರ್ನಿಂಗ್ ಟೆನ್ ಆರ್ ಟೆನ್ ತರ್ಟಿಗೆ ಅವನು ಕಡೂರು ರೀಚ್ ಆಗಿಬಿಡ್ತಾನೆ. ಹೋಗಿದ್ದೇ ಗೊತ್ತಾಗಲ್ಲ ಜರ್ನಿ. ಇದೇ ಟ್ರೈನು ಕೂಡ ಈವ್ನಿಂಗು ಸಿಕ್ಸ್ಗೆ ಕಡೂರನ್ನ ಬಿಡ್ತಾನೆ. ಅದೇ ಟೈಮಿಂಗ್ಸಲ್ಲಿ ರಾತ್ರಿ ಹತ್ತುವರೆಗೆ ಅವನು ಮೈಸೂರನ್ನ ರೀಚ್ ಆಗ್ತಾನೆ. ಸೊ ನಮಗೆ ಈ ಒಂದು ಟ್ರೈನು ಹೋಗೋದಕ್ಕಾಗಲಿ ಬರೋದಕ್ಕಾಗಲಿ ಟೈಮಿಂಗ್ಸು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಇನ್ನೇನು ನಾವು ಕಡೂರಿಗೆ ಬಂದ್ವಿ. ಸೊ ಕಡೂರಿಂದ ಇಳಿತಿದ್ದಂಗೆ ನಾವು ಅಪ್ಪ ನಂಬ್ಕೊಂಡು ಹೋಗೋಕ್ಕೆ ಬಂದಿದ್ರು. ನಮ್ಮ ಪಾಪು ನಾವು ಅಪ್ಪನ ನೋಡಿದ ತಕ್ಷಣ ತಾತ ಅಂದ್ಕೊಂಡು ಅವ್ರ ಜೊತೆ ಹೋಗ್ತಾ ಇದ್ದ. ಸೊ ನಾವು ಲಗೇಜ್ ಏನಿತ್ತು ಅದನ್ನೆಲ್ಲ ತೊಗೊಂಡು ಅಲ್ಲಿಂದ ಹೊರಟ್ವಿ. ಸೊ ನಮ್ಮನ್ನು ಕರ್ಕೊಂಡು ಹೋಗೋಕ್ಕೆ ನಮ್ಮ ಭಾವ ಕೂಡ ಬಂದಿದ್ರು ಕಾರಲ್ಲಿ. ಸೊ ಅಲ್ಲಿಂದ ನಾವು ಮನೆಗೆ ಹೊರಟ್ವಿ. ನಾವು ಮೊದಲು ಇಲ್ಲಿಂದ ಹೋಗಿದ್ದು ನಮ್ಮ ಅಕ್ಕ ಅವರ ಮನೆಗೆ. ಸೊ ಹಬ್ಬಕ್ಕೆ ಬರ್ತಾ ಇರೋದು ತುಂಬಾ ಖುಷಿ ಆಗ್ತಿದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಅಮ್ಮನ ಹಬ್ಬ ಅಂದರೆ ಕಡೂರಲ್ಲಾಗಿರ್ಬೋದು, ಕಡೂರಲ್ಲಿ ಸುತ್ತಮುತ್ತ ಬೀರೂರು, ತರೀಕೆರೆ ಹಾಗೆ ಅಜ್ಜಂಪುರ ಮತ್ತು ಹಳ್ಳಿಗಳಲ್ಲೂ ಕೂಡ ಈ ಒಂದು ಹಬ್ಬನ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಾವು ಇವಾಗ ಮನೆಗೆ ಬಂದ್ವಿ. ನಮ್ಮ ಪಾಪು ಅಂತೂ ಮನೆಗೆ ಬಂದಿದ ತಕ್ಷಣ ಅವ್ರ ಅಣ್ಣನ ನೋಡಿ ಕುಣಿದಾಡ್ಬಿಡ್ತಾನೆ. ಸೊ ಅಣ್ಣನ ತಪ್ಕೊಂಡು ಹಂಗೆ ಮುದ್ದಾಡೋ ರೀತಿ ಆಡ್ತಾನೆ. ಸೊ ಯಾವಾಗಲೂ ಕೂಡ ಅವ್ರ ಅಣ್ಣನ ನೋಡಿ ಇಷ್ಟು ಖುಷಿ ಪಡ್ತಾನೆ ಅವನು. ನೀವೇ ನೋಡ್ತಾ ಇದ್ದೀರಿ ಹೇಗೆ ಆಡ್ತಿದ್ದಾನೆ ತಪ್ಕೊಂಡು ಅಂತ. ಸೊ ಆಲ್ರೆಡಿ ಊಟ ಎಲ್ಲ ನಡೀತಾ ಇತ್ತು ಅಲ್ಲಿ ನಾವು ಮನೆಗೆ ಹೋದಾಗ. ಸೊ ಕಡೂರಲ್ಲಿ ಇಲ್ಲಿ ದೊಡ್ಡಪೇಟೆ ಆಗಿರ್ಬೋದು, ಹಳೆಪೇಟೆ ಆಗಿರ್ಬೋದು, ಸೊ ರಾತ್ರಿನೇ ಎಲ್ಲ ನಾವು ಕುರಿ ಅಥವಾ ಏನು ಎಲ್ಲ ಕಡಿದು ಹಬ್ಬನ ಮಾಡ್ತಾರೆ. ಸೊ ಬೆಳಗ್ಗೆ ಎಲ್ಲ ತಿಂಡಿಗೇನೆ ಇಲ್ಲಿ ನಾನ್ ವೆಜ್ ರೆಡಿ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ನಾವು ಹೋಗಿದ್ದು ಟೆನ್ ತರ್ಟಿ ಆಗಿತ್ತು. ಸೊ ಬೆಳಗ್ಗೆನೇ ಅಲ್ಲಿ ನಾನ್ ವೆಜ್ ಊಟ ರೆಡಿಯಾಗಿತ್ತು ಅಂತಲೇ ಹೇಳ್ಬೋದು. ಸೊ ಬನ್ನಿ ಏನೇನು ಮಾಡಿದ್ದಾರೆ ಹಬ್ಬಕ್ಕೆ ಅಂತ ತೋರಿಸ್ತೀನಿ. ಸೊ ನೀವೇ ನೋಡ್ತಾ ಇದ್ದೀರಾ ಹಬ್ಬಕ್ಕೆ ಎಷ್ಟು ಜನ ಬಂದಿದ್ದಾರೆ ಅಂತ. ಸೊ ತುಂಬಾ ಖುಷಿಯಾಗುತ್ತೆ ಈ ಥರ ಎಲ್ಲ ಒಟ್ಟಿಗೆ ಸೇರೋದ್ರಿಂದ ಹಬ್ಬಕ್ಕೆ. ನಾನಂತೂ ಯಾವ ತುಂಬ ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಊರಿಗೆ ಹೋಗೋದು. ಸೊ ಹಾಗಾಗಿ ತುಂಬ ದಿನಗಳ ನಂತರ ಒಟ್ಟಿಗೆ ಸೇರೋದ್ರಿಂದ ತುಂಬಾ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಬನ್ನಿ ಹಾಗಾದರೆ ಏನೇನು ಮಾಡಿದ್ದಾರೆ ಹಬ್ಬಕ್ಕೆ ಅಂತ ತೋರಿಸ್ತೀನಿ. ಸೊ ಇಲ್ಲಿ ಚಾಪ್ಸ್ ರೆಡಿ ಮಾಡ್ತಾ ಇದ್ದಾರೆ ಚಿಕನ್ದು, ಹಾಗೆ ಸಾಂಬಾರು ರೆಡಿಯಾಗಿದೆ, ಮಟನ್ ಸಾಂಬಾರು ಆಗಿರ್ಬೋದು, ಹಾಗೆ ಬೋಟಿ ಗೊಜ್ಜು, ಬಿರಿಯಾನಿ, ಹಾಗೆ ಕಬಾಬು. ಸೊ ಇದೆಲ್ಲ ವೆರೈಟೀಸು ಕೂಡ ಈ ಹಬ್ಬದಲ್ಲಿ ಮಾಡಿದರು. ಸೊ ತುಂಬಾ ಚೆನ್ನಾಗಿತ್ತು ಎಲ್ಲದನ್ನು ಕೂಡ. ಹಾಗಾದರೆ ಬನ್ನಿ ಬ್ಯಾಟಿಂಗ್ ಮಾಡೋಣ, ಹೇಗಿದೆ ಅಂತ ಹೇಳ್ತೀನಿ.
ಸೊ ಊಟ ಎಲ್ಲ ಮುಗಿಸಿ ನಾವು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಇಲ್ಲಿ ದೊಡ್ಡಪೇಟೆಯಲ್ಲಿ ಈ ಒಂದು ಪಾನಕದ ಬಂಡಿಯನ್ನು ಹೂಡ್ತಾರೆ. ಸೊ ಇದಂತೂ ಇಲ್ಲಿ ತುಂಬಾ ಚೆನ್ನಾಗಿ ಆಗಿ ಗ್ರ್ಯಾಂಡಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಸುತ್ತಮುತ್ತ ಇರೋರೆಲ್ಲರೂ ಕೂಡ ಇಲ್ಲಿ ಬಂದು ಸೇರಿ ಪಾನಕದ ಬಂಡಿಯನ್ನು ಹೂಡ್ತಾರೆ. ಸೊ ಎಷ್ಟು ಜನ ಸೇರ್ತಾರೆ ಅಂತ ನೀವೇ ನೋಡಿ. ಸೊ ಈ ರೀತಿ ರೇಸ್ನ ಕೂಡ ಮಾಡ್ತಾರೆ. ಸೊ ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಡಿ ಜೆ ಆಗಿರ್ಬೋದು, ಮ್ಯೂಸಿಕ್ಕು ಎಲ್ಲ ತುಂಬಾ ಚೆನ್ನಾಗಿ ಮಾಡಿಕೊಂಡು ಮೆರವಣಿಗೆ ಕೂಡ ಮಾಡ್ತಾರೆ. ಚೆನ್ನಾಗಿರುತ್ತೆ ಇದು ನೋಡೋಕ್ಕೆ ಅಂತಲೇ ಹೇಳ್ಬೋದು ಈವ್ನಿಂಗು. ಸೊ ನೀವೇ ನೋಡ್ತಾ ಹೋಗಿ. ನೆಕ್ಸ್ಟ್ ಡೇ ಈ ಹಬ್ಬ ಅಂದರೆ ನಮಗೆ ಇಲ್ಲಿ ಒಂದು ವಾರನೇ ಆಗುತ್ತೆ ಅಂತಲೇ ಹೇಳ್ಬೋದು ಈ ಹಬ್ಬ. ಯಾಕೆ ಅಂದರೆ ಫಸ್ಟ್ ಡೇ ಇಲ್ಲಿ ನಾನ್ ವೆಜ್ ಮಾಡ್ತಾರೆ, ಆದರೆ ನೆಕ್ಸ್ಟ್ ಒಂದು ಟೂ ಡೇಸ್ ಆದಮೇಲೆ ಇಲ್ಲಿ ಜಾತ್ರೆ ಮಾಡ್ತಾರೆ, ದುರ್ಗಮ್ಮ ದೇವಿ ಜಾತ್ರೆ. ಸೊ ಈ ಒಂದು ಜಾತ್ರೆ ಇಲ್ಲಿ ಒಂದು ತುಂಬಾ ಚೆನ್ನಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಹಬ್ಬಕ್ಕೆ ನಾವು ಇಲ್ಲಿ ಪಾಯಸ ಆಗಿರ್ಬೋದು, ಕೋಸಂಬರಿ ಪಲ್ಯ, ಅನ್ನ ಸಾರು ಎಲ್ಲ ಮಾಡಿದ್ವಿ ಅಮ್ಮನ ಮನೆಗೆ. ಸೊ ನೆಕ್ಸ್ಟು ನಾನು ಅಮ್ಮನ ಮನೆಗೆ ಬಂದು ಈ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಊಟ ಎಲ್ಲ ಮುಗಿಸಿ ನಾವು ಇಲ್ಲಿ ಈವ್ನಿಂಗು ಜಾತ್ರೆನ ಮಾಡ್ತಾರೆ. ಸೊ ಈವ್ನಿಂಗ್ ಜಾತ್ರೆಗೆ ನಾವು ಎಲ್ಲರೂ ಕೂಡ ಬಂದ್ವಿ. ಸೊ ಜಾತ್ರೆ ತುಂಬಾ ಚೆನ್ನಾಗಿತ್ತು, ಹಾಗೆ ಗ್ರ್ಯಾಂಡಾಗೂ ಕೂಡ ಮಾಡಿದರು. ಸೊ ಇಲ್ಲಿ ತೇರನ್ನ ಎಳಿತಾರೆ. ಸೊ ದುರ್ಗಮ್ಮ ದೇವಿನ ತೇರಿಗೆ ಕೂರಿಸಿ ಸಂಜೆ ನಾಲ್ಕೂವರೆಯಲ್ಲಿ ಈ ತೇರನ್ನು ಎಳಿತಾರೆ. ಸೊ ಇಲ್ಲೂ ಕೂಡ ತುಂಬಾ ಜನ ಸೇರಿದ್ರು ಅಂತಲೇ ಹೇಳ್ಬೋದು. ಹಾಗೆ ನೋಡ್ತಾ ಹೋಗಿ ಹೇಗಿದೆ ಜಾತ್ರೆ ಅಂತ.
ಜಾತ್ರೆ ಆದ ನೆಕ್ಸ್ಟ್ ಡೇ ಇಲ್ಲಿ ಹೋಳಿ ಇರುತ್ತೆ. ಸೊ ತೇರನ್ನು ಇಲ್ಲಿ ಸ್ವಲ್ಪ ದೂರ ಎಳಿತಾರೆ ಹೋಳಿ ಎಲ್ಲ ಹಾಕ್ಕೊಂಡು. ಸೊ ಇದನ್ನು ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ಹೋಳಿನ ಹಾಕ್ಕೊಂಡು ಈ ರೀತಿ ತೇರನ್ನ ಎಳಿತಾರೆ ಅಂತಲೇ ಹೇಳ್ಬೋದು. ಸೊ ಇದನ್ನು ನೋಡೋಕ್ಕೂ ಕೂಡ ತುಂಬಾ ಖುಷಿಯಾಗುತ್ತೆ. ನಾವು ಕೂಡ ದೇವರಿಗೆಲ್ಲ ಪೂಜೆ ಎಲ್ಲ ಮಾಡಿಸಿ ಈ ಒಂದು ತೇರನ್ನ ನೋಡೋದಕ್ಕೆ ಅಂತ ಬಂದ್ವಿ. ಸೊ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ ಅಂತಲೇ ಹೇಳ್ಬೋದು. ಸೊ ದೇವರಿಗೂ ಕೂಡ ಇಲ್ಲಿ ಅರಿಶಿನ ಕುಂಕುಮನ ಕೂಡ ಹಾಕ್ತಾರೆ. ಸೊ ಹಾಗಾಗಿ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗೆ ನೋಡ್ತಾ ಹೋಗಿ ಹೇಗಿತ್ತು, ಹೇಗೆ ತೇರನ್ನ ಎಳಿತಾರೆ ಅಂತ.
ನೋಡಿದ್ರ ಇಲ್ಲಿ ತೇರನ್ನ ಯಾವ ರೀತಿ ಎಳಿತಾ ಇದ್ದಾರೆ ಅಂತ. ಈ ರೀತಿ ರೋಡಿನಲ್ಲಿ ಮಧ್ಯದಲ್ಲಿ ಸ್ವಲ್ಪ ದೂರ ಈ ಥರ ತೇರನ್ನ ಇಲ್ಲಿ ಎಲ್ಲರೂ ಕೂಡ ಸೇರಿ ಎಳಿತಾರೆ ಅಂತಲೇ ಹೇಳ್ಬೋದು. ಸೊ ಇದಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ನಾವು ಹಬ್ಬದಲ್ಲಿ ಸೇರೋದ್ರಿಂದ ನನಗಂತೂ ತುಂಬಾ ಖುಷಿ ಆಯಿತು. ಅದರಲ್ಲೂ ಅಮ್ಮನ ಹಬ್ಬ ಅಂದರೆ ನಮಗೇನೋ ಒಂಥರ ಸಡಗರ ಸಂಭ್ರಮ ಅಂತಲೇ ಹೇಳ್ಬೋದು. ಅದು ಚಿಕ್ಕ ವಯಸ್ಸಿಂದನೂ ಕೂಡ ಅಷ್ಟೇ. ನೋಡಿದ್ರ ನಮ್ಮೂರ ಹಬ್ಬ ಹೇಗಿತ್ತು, ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ ಅಂತ. ಸೊ ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.